ನಮಸ್ಕಾರಪ್ಪ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿರಿ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತಂದ್ರೆ, ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ ಹನಿ ನೀರಾವರಿ ಮಾಡೋದು ಹೇಗೆ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ಬರ್ರಿ, ಈಗ ಯಾವ ಥರ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬರ್ರಿ.
ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ.
ಕಡೆ ಮೂರು, ಕಡೆ ಮೂರು, ಆರು. ಈ ಮೂರು ಭಾಳ ಕಮ್ಮಿ. ಎರಡೂವರೆ ಎರಡೂವರೆ.
ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ಒಂದು ಮೊದಲಿಗೆ ಬರ್ತಾವೆ ಅನ್ಕೊಂತ ಬರ್ರಿಪ್ಪ. ಈಗೇನಪ್ಪ ಅಂತಂದ್ರೆ, ಮೊದಲಿಗೆ ಈಗ ನೋಡಿರಿ, ಈಗ ಡ್ರಿಪ್ ಮಾಡೋಕೆ ಒಂದು ಪೈಪ್ಲೈನ್ ಅದು ಏನು ಮಾಡ್ತಾವಲ್ಲ, ಅದನ್ನು ನೀಟಾಗಿ ಒಂದು ಪೈಪನ್ನು ಹಾಕೋಕೆ ಒಂದು ಚಾನಲ್ ಅಥವಾ ಒಂದು ಗಟ್ರ ಮಾಡಿಕೊಂಡು ಅದನ್ನ ಆಮೇಲೆ ಪೈಪ್ ಹಾಕ್ತಾರೆ.
ಅಣ್ಣ, ನೀವು ತಗೋರಿ. ಮಕ್ಕ ತೂಕಿರ್ಬೇಕು.
ಈಗ ಲೇಬರ್ ಇದ್ರೆ ಲೇಬರಿಂದ ಹಾಕ್ತಾರೆ, ಇಲ್ಲಪ್ಪ ಅಂತಂದರೆ J C T J C ಪಿಯಿಂದ ಆಗಲಿ, ಈ ಮಿನಿ ಹಿಟ್ಯಾಚ್ ಅಂತ ಬರ್ತಲ್ಲ, ಆ ಥರ ಒಂದು ಹಿಟ್ಯಾಚ್ಗಳಿದ್ರೆ ಒಂದು ಅದೊಂದು ಹಾಕಿ ಮಾಡ್ತಾರೆ.
ಹಿಡಿಕಾರ ಬರ ಬರ ಎಷ್ಟು ಹಾಕ್ತಾರೆ ಅಷ್ಟೇ ಬರ್ತದೆ.
ಈಗೇನಪ್ಪ ಅಂದ್ರೆ ನೀಟಾಗಿ ಒಂದು ಪೈಪ್ಲೈನ್ ಎಲ್ಲ ಆದಮೇಲೆ ಒಂದು ಪೈಪ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ
ಚೇಂಜ್ ಆಗ್ಬೇಕಂತ
ಈ ಥರ ಒಂದು ಪೈಪ್ನೆಲ್ಲ ಹಾಕ್ಕೊಂಡು, ಒಂದು ಎರಡು ಎರಡು ಇಂಚಿಂದು ಪೈಪ್ನೆಲ್ಲ ಹಾಕ್ಕೊಂಡು ಈಗ ಹಾಕೋಕೆ ಇದು ಮಾಡ್ಕೋತಾರೆ.
ಹಾಂ
ಏನಂದ್ರೆ ಡ್ರಿಪ್ ಹಾಕೋಕೆ ರೆಡಿ ಮಾಡ್ಕೋತಾರೆ. ಈಗ ನೋಡಿರಿ, ಈಗ ಯಾವ ಕಂಪ್ನಿದು ಒಂದು ಪೈಪ್ ಹಾಕೋತಾರೆ ಅಂತಂದ್ರೆ, ಇವರು ಒಂದು ವಾಹಿನಿ ಪೈಪ್ನ ಒಂದು ಇದು ಮಾಡ್ಕೊಂಡಾರೆ. ಯಾಕಂದ್ರೆ ಅದು ಸಬ್ಸಿಡಿ ಕ್ಲಿಯರ್ ಆಗೋ ಕಾರಣಕ್ಕೆ ಒಂದು ಈ
ನಿಮ್ಮ ನೋಡಿ ರವಿನೂ ಬರ್ತಿದ್ದಾನೆ,
ಹ್ಞೂ
ವಾಹಿನಿ ಅನ್ನೋ ಒಂದು ಕಂಪ್ನಿಯಿಂದ
ಅವನು ಹಾಗೆ ಮಾಡ್ಕೊಂಡು.
ಹ್ಞೂ
ಒಂದು ಪೈಪನ್ನ ಹಾಕೊಳತ್ತಾರ. ಯಾಕಂದ್ರೆ ಇದೊಂದು ವಿಡಿಯೋನ ಪೂರ್ತಿ ಲೆಂತ್ ಜಾಸ್ತಿ ಆಕತ್ತೆ ಅನ್ನೋ ಕಾರಣದಿಂದ ಸ್ವಲ್ಪ ಈಗ ಭಾಗ ಒಂದು ಭಾಗ ಎರಡು ಅಂತ ಮಾಡ್ಕೊಂಡೇನ್ರಿ. ಯಾಕಂದ್ರೆ ಇದು ಒಂದು ದೊಡ್ಡ ವಿಡಿಯೋ ಆಕತ್ತೆ ಅನ್ನೋ ಕರೆ ಇದೊಂದು ಹಾಕೊಂಡೇನ್ರಿ. ಈಗ ನೋಡ್ರಿಪ್ಪ ಅಂತಂದ್ರೆ ಒಂದು ಇದೊಂದು ಕಂಪ್ನಿದು ವಾಲ್, ಈ ಕನಾ ಕಂಪ್ನಿ ಅಂತೇಳಿ, ಇದು ಚಲೋ ಐತ್ರಿ ಇದು. ಅಂದ್ರೆ ಈ ಒಂದು ಕ್ವಾಲಿಟಿ ಆಗಲಿ ಮತ್ತು ಬಾಳಿಕೆಗಾಗಲಿ ಎಲ್ಲ ಅಡ್ಡಿಲ್ಲ ರೀ. ಇವನ್ನ ನೋಡಿರಿ, ಆಮೇಲೆ ಆ ಥರ ಒಂದು ಸಾಮಾನುಗಳನ್ನೆಲ್ಲ ತೊಗೊಂಬಂದು ಹಾಕ್ಕೊಂಡು ರೆಡಿಸರು, ಎಫ್ ಟಿ, ಆಮೇಲೆ ವಾಲು, ಏರ್ ವಾಲು, ಈ ಥರ ಒಂದು ಇದನ್ನೆಲ್ಲ ಮೊದಲಿಗೆ ಒಂದು ಸ್ಟಾಕ್ ಮಾಡಿ ಇಟ್ಕೊಂಡು ಆನಂತರ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಈಗೇನು ಮೊದಲೇ ಹೇಳ್ದಂಗೆ ಇದೊಂದು ಶುಂಠಿ ಹಾಕಿದ್ದ ಅಡಿಕೆ ತೋಟ ರೀ ಇದು. ಹಿಂಗಾಗಿ ಶುಂಠಿ ಎಲ್ಲ ತೆಗೆದ್ಮೇಲೆ ಈಗ ಒಂದು ಡ್ರಿಪ್ ಮಾಡೋಕ್ಕಂತೇಳಿ ಈ ಥರ ಒಂದು ಐಡಿಯಾ ಮಾಡ್ಕೊಂಡಾರೆ ಅವರು. ಈಗ ನೋಡಿರಿ, ಇದು ಏನಂತಪ್ಪ ಅಂತಂದ್ರೆ ವಾಲ್ ಹಾಕೋಕೆ ಒಂದು ಸೈಜ್ ಮಾಡಿಕೊಂಡು ಕಟ್ ಮಾಡ್ಕೊಳಕ್ಕೆ ಒಂದು ವಾಲ್ ಹಾಕೋಕೆ ರೆಡಿ ಮಾಡಾಕತ್ತಾರೆ. ಈ ಥರ ಒಂದು ಹಾಕೋಬೇಕಂತಂದ್ರೆ ಕಂಫರ್ಟೇಬಲ್ ಆಗಿ ಒಂದು ಕರೆಕ್ಟಾಗಿ ಕಟ್ ಮಾಡ್ಕೋತಾರೆ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ನೀರಿನ ಪ್ರೆಷರಿಗೆ ಅದು ಒಡೆದು ಹೋಗೋದು ಚಾನ್ಸು ಇರ್ತಾವೆ ರೀ. ಯಾಕಂದ್ರೆ ಈಗ ವಾಲ್ ತಿರುಗಿಸ್ಬೇಕಪ್ಪ ಅಂತಂದ್ರೆ ಅದ್ರದ್ದು ಲೆವೆಲ್ ಕರೆಕ್ಟ್ ಜಾಗ ಕರೆಕ್ಟಾಗಿ ಲೆವೆಲ್ ಇರ್ಬೇಕು ರೀ. ಅಂದ್ರೆ ಪೈಪ್ ಒಂದು ಸಣ್ಣದು ಒಂದು ದೊಡ್ಡದು ಅಂತ ಇರಬಾರ್ದು. ಲೆವೆಲ್ ಆಗಿದ್ರೆ ವಾಲ್ ಹಾಕಕ್ಕೆ ಒಂದು ವಾಲ್ ತಿರುಗಿಸೋದ್ರಿಂದ ಸ್ವಲ್ಪ ಶಕ್ತಿಯಿಂದ ತಿರುಗಿಸ್ಬೇಕಾಕತ್ತಲ್ಲ.
ಆ.
ಆ ಕಾರಣದಿಂದ ಏನಪ್ಪ ಅಂದ್ರೆ ಕರೆಕ್ಟ್ ಸೈಜ್ ಯಾವುದು ಒಂದು ಸೈಜನ್ನು ನೋಡಿಕೊಂಡು ಅದೇ ಸೈಜಿಗೆ ಒಂದು ಕಟ್ ಮಾಡ್ಕೊಂಡು ಹಾಕೋತಾರೆ. ಈ ಕರೆ ಹಾಕ್ಕೊಂಡು ಈಗೇನಪ್ಪ ಅಂದ್ರೆ ಪೂರ್ತಿ ಒಂದು ಪೈಪ್ನೆಲ್ಲ ಕಟ್ ಮಾಡಿಕೊಂಡು ಬೆಂಡ್ ಗಿಂಡ್ ಹಾಕ್ಕೊಂಡು ಸರಿಯಾಗಿ ಒಂದು ಗಮ್ಮನ್ನು ಹಚ್ಕೋತಾರೆ.
ಯಾಕಂದ್ರೆ ಅದು ಮೇನ್ ಇರೋದೇ ಗಮ್ ರೀ. ಯಾಕಂದ್ರೆ ಅದಕ್ಕೆ ಪೂರ್ತಿ ನೀಟಾಗಿ ಕ್ಲೀನಾಗಿ ಎಲ್ಲ ಒಂದು ಗಮ್ಮನ್ನು ಹಚ್ಕೊಂಡು ಅದಕ್ಕೆ ಎಷ್ಟು ಬೇಕಾಕತ್ತೆ ಅಷ್ಟನ್ನು ಹಚ್ಕೊಂಡು ಒಂದು ಫಿಟ್ ಮಾಡ್ತಾರೆ.
ತೋಡಿ ತೋಡಿ ತಡ್ಕೊನಿ ತಡಿ.
ಈ ಥರ ಒಂದು ಕೆಲಸ ಮಾಡೋಕ್ಕೆ ಒಂದು ರೈತರೂ ಒಂದು ಇದು ಮಾಡ್ಕೋತಾರೆ. ಯಾಕಂದ್ರೆ ಕಿರಿಕಿರಿ ಇರೋದಲ್ಲ ರೀ ರೈತರು.
ಎಲ್ಲಿ ಗಮ್
ಈಗ ಕೆಲವೊಂದು ಈಗ ಅರ್ಧಂಬರ್ಧ ಗಮ್ ಹಚ್ಕೊಂಡು ಕೆಲಸ ಎಲ್ಲ ಸರಿ ಆಗಲಿಲ್ಲಪ್ಪ, ಸ್ವಲ್ಪ ನೀರಿನ ಪ್ರೆಷರ್ಗೆ ಪೈಪೆಲ್ಲ ಕಿತ್ತು ಹೋತಪ್ಪ ಅಂತಂದ್ರೆ ಈ ರೈತರೆಲ್ಲ ಸ್ವಲ್ಪ ಕೆಲಸ ಮಾಡೋದವ್ರಿಗೆ ಒಂದು ಕಿರಿಕಿರಿ ಮಾಡ್ತಾರೆ. ಮತ್ತು ಆಮೇಲೆ ಮತ್ತು ನೆಕ್ಸ್ಟ್ ಕೆಲ್ಸಕ್ಕೆ ಒಂದು ಸಮಸ್ಯೆ ಆಗುತ್ತೆ ಅನ್ನೋ ಕಾರಣದಿಂದ ಅವ್ರದ್ದು ಏನೋ ಒಂದು ಮಾಡೋದು ಪ್ರೊಸೀಜಿಂಗ್ ಏನೈತಲ್ಲ ಅದು ಥರನೂ ಅವರು ಮಾಡ್ತಾರೆ.
ಹಿಂಗೆ ಪೀಸ್ ಹೊಳಸಿ ಹೋಗಿ ಹೊಳಸಿ ಹೋಗಿ ಎಷ್ಟು ಬೇಕಾ ಸುಳ್ಕೊಂಡು
ಯಾಕಂದ್ರೆ ಯಾವುದೇ ಕೆಲಸ ಯಾವುದೇ ಹೊಲಕ್ಕೆ ಹೋಗಲಿ, ಯಾವುದೇ ರೈತ್ರದ್ದು ತೋಟಕ್ಕೆ ಹೋಗಲಿ, ಭೇದ ಭಾವ ಅಂತ ಇರೋದಿಲ್ಲ ರೀ. ಯಾಕಂದ್ರೆ ಅವ್ರು ಮಾಡೋ ಕೆಲಸನ ಅವರು ಕರೆಕ್ಟಾಗೆ ಮಾಡ್ಕೋತಾರೆ. ಈಗ ನಮ್ಮವರು ತಮ್ಮವರು ಅಂತೇಳಿ ಅದಕ್ಕೇನಿಲ್ಲ, ಮಾಡೋ ಕೆಲಸ ಮಾತ್ರ ನೀಟಾಗಿ ಮಾಡ್ತಾರೆ ಅವರು.
ವಾಲ್ ಹಾಕ್ತೀರಿ ಇಲ್ಲಿ? ವಾಲ್ ಹಾಕ್ತೀರಿ?
ಯಾಕಂದ್ರೆ ಯಾವುದು ಟೈಮಿಗೆ ಯಾವುದು ಹಾಕ್ಬೇಕಂತೇಳಿ ಅವರು ಒಂದು ಮೊದಲಿಗೆ ಒಂದು ಅಳತೆ ಮಾಡಿಕೊಂಡು ಒಂದು ಈ ಥರ ಒಂದು ಹಾಕೋತಾರೆ.
ಗೊತ್ತೈತೆ.
ಹ್ಞೂ ಹ್ಞೂ ಕೆಲಸನ ಕಡಿಮೆ.
ಈಗ ನೋಡಿರಿ, ಇದು ಒಂದು ಸ್ವಲ್ಪ ಈ ಬಿಸಿಲಿರೋ ಟೈಮ್ಗೆ ಒಂದು ವಿಡಿಯೋನೂ ಸರಿಯಾಗಿ ಕ್ಲಿಯರ್ ಬಂದಿಲ್ಲ ರೀ.
ಅವಾಗ ಎಲ್ಲ ಕೈಲಿಂದ ಮಾಡೋದೆ.
ಸಿಕ್ಕಾಪಟ್ಟೆ ಒಂದು ಬಿಸಿಲೈತೆ.
ಟ್ರಂಚ್
ಈ ಬಿಸಿಲಿರೋ ಕಾರಣಕ್ಕೋಸ್ಕರ ಏನಪ್ಪ ಅಂತಂದ್ರೆ ಈಗ ಒಂದು ಡ್ರಿಪ್ ಮಾಡೋಕ್ಕೂ ಸ್ವಲ್ಪ ಅರ್ಜೆಂಟ್ ಮಾಡ್ತಾರೆ ರೈತರೆಲ್ಲ ರೀ.
ಟ್ರಂಚ್ ಹಳವಲಿ ಈ ಈ ಸಿಸ್ಟಮ್.
ಯಾಕಂದ್ರೆ ಅಡಿಕೆ ಗಿಡ ಎಲ್ಲ ತಂಪು ಬೇಕು ಅವಕ್ಕೆ.
ಒಂದು ಲೋಗೋ ಒಂದು ಚೇಂಜ್ ಮಾಡ್ಕೊಳ್ಳೋಣ ಬಾಜು.
ಈಗ ಮತ್ತು ಬಿಸಿಲಿಗೆ ಅಂದ್ರೆ ಒಂದು ಒಣಗೋ ಥರ ಆಗ್ತಾವೆ ಅನ್ನೋ ಕಾರಣದಿಂದ ಸ್ವಲ್ಪ ಅರ್ಜೆಂಟ್ ಮಾಡ್ತಾರೆ ರೈತರೆಲ್ಲ.
ಲೈನ್ ಮಾಡ್ತಿರಲ್ಲ, ಅಲ್ಲೊಂದು ನಳ ಮಾಡ್ರಿ.
ಈಗ ನೋಡಿರಿ, ಒಂದು ವಾಲ್ ಕುಂದ್ರಸಕ್ಕೆ ಈ ಥರ ಒಂದನ್ನು ರೆಡಿ ಮಾಡ್ಕೊಳತ್ತಾರೆ ಇವರು.
ಹ್ಞೂ ಲಾಸ್ಟಿಗೆ ನೀರು ಗೀರು ತುಂಬ್ಕೊಳಕ್ಕೆ.
ಈ ಒಂದು ನಾ ಮೊದಲೇ ಹೇಳ್ದಂಗೆ ಒಂದು ಕನಾ ಕಂಪ್ನಿ ವಾಲ್ ಅಂತೇಳಿ, ತಾಳಿಕೆ
ಈ ಎರಡೂವರೆ ಹಾಕ್ಬೇಕು ನೋಡ.
ಎರಡೂವರೆ ಯಾಕೆ
ಬಾಳಿಕೆ ಅದು ಸ್ವಲ್ಪ ಚಲೋ ಐತ್ರಿ. ಒಂದು ಈಗ ಏನಪ್ಪ ಅಂತಂದ್ರೆ ನಾನು ಮೊದಲಿಗೆ ಒಂದು ಬಾ ವಿಡಿಯೋನೇ ಒಂದು ಲೆಂತ್ ಹಾಕೋತೆ ಅನ್ನೋ ಕಾರಣಕ್ಕೋಸ್ಕರ ಏನಪ್ಪ ಅಂತಂದ್ರೆ ಒಂದು ಭಾಗ ಒಂದು ಭಾಗ ಎರಡು ಮಾಡ್ಕೊಳಕತ್ತೀನಿ ರೀ.
ಇಲ್ಲ ಕೊಡ ಮೂರಕ್ಕೂ ಮೂರು ಹಾಕ್ಬಿಡ ಮತ್ತೆ
ಯಾಕಂದ್ರೆ ಇದು ಎಲ್ಲನೂ ಸ್ವಲ್ಪ ನೀಟಾಗಿ ತೋರಿಸ್ಬೇಕು ಅನ್ನೋ ಕಾರಣದಿಂದ ಈಗ ಮೇನ್ ಪೈಪ್ ಹಾಕೋದು, ವಾಲ್ ಹಾಕೋದನ್ನು ಇದನ್ನು ಮಾತ್ರ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ ರೀ. ಯಾಕಂದ್ರೆ ಈಗ ಡ್ರಿಪ್ ಹಾಕೋದು, ಆಮೇಲೆ ಲೆಟ್ರಲ್ ಪೈಪ್ ಹಾಕೋದೆಲ್ಲ ನೆಕ್ಸ್ಟ್ ಇನ್ನೊಂದು
ಲೇಡೀಸ್ ಅದಲ್ಲ, ಲೇಡೀಸ್.
ಲೇಡೀಸ್.
ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ ರೀ. ಯಾಕಂದರೆ ಈ ವಿಡಿಯೋದಲ್ಲಿ ಸ್ವಲ್ಪ ಲೆಂತ್ ಆಕತಿ ಮತ್ತು ರೈತರು ನಮ್ಮ ರೈತರು ನೋಡ್ಬೇಕಂತಂದ್ರೆ ಸ್ವಲ್ಪ ತಾಳ್ಮೆಯಿಂದ ನೋಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಕತಿ.
ಹಾ ಗಣಪ, ಯಾವ ಸರ ಒಯ್ದಿ? ಇನ್ನು ಒಂದೇ ಪೈಪ್ ಐತೆ ನೋಡು.
ಆ ಕಾರಣದಿಂದ ಏನಪ್ಪ ಅಂತಂದ್ರೆ ಈ ಒಂದು ಭಾಗನ ಈ ಮೇನ್ ಪೈಪು ಮತ್ತು ಸಬ್ ಪೈಪು ಈ ಥರ ಒಂದು ಪೈಪ್ಗಳು ಏನು ಡಿವೈಡ್ ಇರ್ತಾವಲ್ಲ, ಆ ಕಾರಣದಿಂದ ಇದು ಒಂದು ತ ಈ ವಿಡಿಯೋದಲ್ಲಿ ಅದನ್ನು ತೋರಿಸ್ತೇನೆ ರೀ.
ಮೀನು ಒಂದು ಲ್ಯಾಟ್ರಲ್ ಪೈಪ್ ಎಳೆ ಬಂದು ಮತ್ತೆ ಬರೋದನ.
ಅಲ್ಲಿ
ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ದೊಡ್ಡದ ಒಂದು
ಮೂರು ಅದಾವ.
ಮೂರು ಕಡೆ.
ಡ್ರಿಪ್ ಲ್ಯಾಟ್ರಲ್ ಪೈಪ್ ಹಾಕೋದು ಅಥವಾ ಒಂದು ಡ್ರಿಪ್ ಹಾಕೋದು ಏನಿರುತ್ತಲ್ಲ
ಅಣ್ಣ, ಇವ ಈಗ ಇದ್ರ ಮೇಲೆ ಗಾಡಿ ಗಿಡಿ ಹೋದ್ರೆ ಏನಾಗಲ್ಲ?
ಏನಾಗಲ್ಲ
ಇಲ್ಲಿ ಇಲ್ಲಿ ಏನಾಗಲ್ಲ.
ಆ ಥರ ಒಂದು ವಿಡಿಯೋನ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ
ಅಷ್ಟು ಕೆಳಗೆ ಏನಾಗಲ್ಲ.
ಗಾಡಿ ಹಾಕಿದ್ರೆ ಟನ್ ಗಟ್ಟಲೆ ಲೋಡ್ ಬರಂಗಿಲ್ಲ.
ತೋರಿಸ್ತೇನೆ ರೀ. ಯಾಕಂದ್ರೆ ಅದು ಒಂದೇ ವಿಡಿಯೋದಲ್ಲಿ ಭಾಳ ಲೆಂತ್ ಆಗುತ್ತೆ ಅನ್ನೋ ಕಾರಣದಿಂದ
ಗೊಬ್ಬರ ಗಾಡಿಗಳು ಬಂದ್ರೆ ಅಷ್ಟೆ.
ಇದ್ರ ಮ್ಯಾಗ ಸ್ವಲ್ಪ ಮಣ್ಣು ಹಾಕಿ ಗಾಡಿ ಹೊಡ್ರಿ ನೀವು, ಏನಾಗಲ್ಲ.
ಈ ಥರ ಒಂದು ಐಡಿಯಾ ಮಾಡೇನಿ ರೀ. ಈಗ ನೋಡಿರಿ, ಇದು ನಾನು ಹೇಳ್ದಂಗೆ ಮೊದಲಿಗೆ ವಾಲ್ ಹಾಕೋಕ್ಕೊಂದು ರೆಡಿ ಮಾಡ್ಕೊಂಡಾರೆ ಇವರು.
ಇದು ಒಂದು ಲೈನ್ ಅಷ್ಟೇ ಬಿಟ್ಬಿಡ್ಬೇಕು.
ನಡೀತು ಅದ್ರಾಗ ಏನು.
ಇದು ಸ್ವಲ್ಪ ಈ ಥರ ಒಂದು ಕೆಲಸ ಮಾಡೋಕೆ ಒಂದು ಎಕ್ಸ್ಪೀರಿಯೆನ್ಸ್ನು ಬೇಕು ರೀ, ಮತ್ತು ಅದು ಒಂದು ತಾಳ್ಮೆನೂ ಬೇಕು ರೀ.
ಏ ಅದ್ರಾಗ ಏನಾಗಲ್ಲ, ರೋಟ್ರಿ ಏಟ್ ಹೋಗುತ್ತೆ ಬಿಡ್ರಿ, ನಾಲ್ಕು ಬಟ್ ಹೋಗುತ್ತೆ ಅಷ್ಟೇ, ನಾಲ್ಕು ಇಂಚಿನ ಮ್ಯಾಗ ಹೋಗಂಗಿಲ್ಲ ರೀ ಅದು.
ಯಾಕಂದ್ರೆ ಸಿಟ್ಟಿನಿಂದ ಮಾಡುವಂಥ ಕೆಲಸ ಅಲ್ಲ ರೀ ಇದು.
ಹಾಂ, ಆ ತೆಂಗಿನ.
ಎಕ್ಸ್ಪೀರಿಯೆನ್ಸ್ ಭಾಳ ಬೇಕು ರೀ. ಯಾಕಂದ್ರೆ ಇದು ಮತ್ತು ಒಂದು ಸರಿ ಕಟ್ ಮಾಡಿದ್ದೂ ಸ್ವಲ್ಪ ಹೆಚ್ಚು ಕಡಿಮೆ ಏನಾಯ್ತಪ್ಪ ಅಂತಂದ್ರೆ ವೇಸ್ಟ್ ಆಗೋಕೈತೆ ರೀ.
ಸವಾಲ್ ಏನು ಓಡ್ಸಾಡ್ತೀರಿ ನೀವು?
ವೇಸ್ಟ್ ಆಯ್ತಪ್ಪ ಅಂತಂದ್ರೆ ಈಗ ಮಿನಿಮಮ್ ನೋಡಿರಿ, ಒಂದು ಸಣ್ಣದು ಒಂದು ಒಂದು ವಸ್ತು ತೊಗೋಬೇಕಂದ್ರೆ ಒಂದು ವಾಲ್ ಆಗಲಿ, ಒಂದು ಎಫ್ಟಿ ಆಗಲಿ, ಒಂದು ಬೆಂಡ್ ಕಾಲರ್ ಈ ಥರ ಏನಾರು ತೊಗೋಬೇಕಂತಂದ್ರು ಐವತ್ತು ನೂರು ರೂಪಾಯಿ ಇಲ್ಲ ಅಂದೇನೆ ಅದ್ರ ಕೆಳಗೆ ಸಿಗೋದಿಲ್ಲ.
ಹಂಗಾಗಿ ಅದು ಮೊದಲು ಮೊದಲ ಅವ್ರು ಹೇಳಿದ್ರು. ನಾವು ಎಲ್ಲಿ ಡ್ರಿಪ್ ಹಾಕಿರ್ತೀವಿ ಅಲ್ಲಿ ಒಂದು ಬರತೈತೆ ಅದು.
ವಾಲ್ಗಿಲ್ಲಂತೂ ಎಲ್ಲ ಸುಮಾರು ಒಂದು ಇನ್ನೂರು ಮುನ್ನೂರು ರೂಪಾಯಿವರೆಗೆ ಇರ್ತಾವೆ ರೀ.
ಡ್ರಿಪ್ ಯಾರು ಕಿರಿಕಿರಿ ಮಾಡಲ್ಲ ತಗೋ ಅವರು.
ಆ ಕಾರಣಕ್ಕೆ ಏನಪ್ಪ ಅಂತಂದ್ರೆ ಮೊದಲಿಗೆ ಅವರು ಒಂದು ಯಾವ ಜಾಗದಾಗ ಯಾವ ಪೈಪ್ ಬರ್ತದೆ ಮತ್ತು ಯಾವ ವಾಲ್ ಬರ್ತದೆ ಅಂತೇಳಿ ಒಂದನ್ನು ಮೊದಲನೇ ಒಂದು ಐಡಿಯಾದಿಂದ ಮಾಡಿಕೊಂಡು ಈ ಥರ ಒಂದು ಡ್ರಿಪ್ ಮಾಡ್ಕೊತಾರೆ ರೀ.
ಇದು ಹುಡುಗ ಮಾಡಿದ್ವಿ ಒಂದು.
ಅದಕ್ಕೇನಪ್ಪ ಅಂದ್ರೆ ಇದೊಂದು ಇವ್ರದ್ದೊಂದು ಕೆಲಸಕ್ಕೆ ನಮ್ಮದೊಂದು ಹ್ಯಾಟ್ಸಾಪ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮತ್ತೊಂದು ವಿಡಿಯೋಗೆ ಸಿಗೋಣ ಅಂತೇಳಿ.